Hi friends, welcome back to my YouTube channel. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ಹಾಗೆ ಸುಮ್ಮನೆ ನಾವಿವತ್ತು ಗಿರಿ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬಾಬಾ ಬುಡನ್ಗಿರಿ ನೀವು ಕೇಳಿದಿರ ಅನಿಸುತ್ತೆ. ಇನಾಮ್ ದತ್ತಾತ್ರೇಯ ಪೀಠ ಅಂತ ಹೇಳ್ಬಿಟ್ಟು ದತ್ತ ಜಯಂತಿ ಎಲ್ಲ ಆಗುತ್ತೆ ಅಲ್ವಾ? ಸೊ ಅದೇ ಸೇಮ್ ಪ್ಲೇಸ್ ನಿಮಗೆ ಇವತ್ತು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಚಿಕ್ಕಮಗಳೂರಿಂದ ನಿಮಗೆ ಎಕ್ಸಾಕ್ಟು ತರ್ಟಿ ತ್ರೀ ಕಿಲೋಮೀಟರ್ ಆಗುತ್ತೆ. ನಾವು ಫುಲ್ಲು ಕ್ಲೈಮೇಟ್ ಚೇಂಜ್ ಇತ್ತು, ಮಳೆ ಬರೋ ಥರ ಆಗಿತ್ತು. ಬಟು ನಾವು ಹೋಗ್ಬೇಕಾದ್ರೆ ಮಳೆ ಇರಲಿಲ್ಲ. ಹೋಗ್ತಾ ಹೋಗ್ತಾ ಫುಲ್ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇದ್ದೀರಲ್ಲ, ಇವಾಗಂತೂ ಮಳೆ ಬಂದಿರೋದಕ್ಕೂ ಅದಕ್ಕೂ ಒಳ್ಳೆ ಸೂಪರ್ ಕ್ಲೈಮೇಟ್ ಇದೆ. ಯಾವ ಕಡೆ ನೋಡಿದ್ರು ನಿಮಗೆ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ನೋಡ್ತಾ ಇದ್ದೀರಿ ಅಲ್ವಾ? ಮತ್ತು ಮಿಸ್ಟ್ ಕೂಡ ಬೀಳ್ತಾ ಇದೆ. ನಿಮಗೆ ಓನ್ ವೆಹಿಕಲ್ಸ್ ಇಲ್ಲ ಅಂತ ಹೇಳಿದ್ರು ಬಸ್ಗಳು ಅವೈಲೇಬಲ್ ಇರುತ್ತೆ. ಟೈಮ್ ಟೈಮ್ಗೂ ಒನ್ ಆ್ಯಂಡ್ ಹಾಫ್ ಅವರ್ಗೂ ಒನ್ ಆ್ಯಂಡ್ ಹಾಫ್ ಅವರ್ಗೂ ಬಸ್ಗಳಿರುತ್ತೆ. ನೀವು ಬಸ್ಸಲ್ಲಿ ಕೂಡ ನೀವು ಹೋಗ್ಬೋದು. ನೀವು ಟ್ರೆಕ್ಕಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಜೀಪ್ಗಳು ಕೂಡ ಅವೈಲೇಬಲ್ ಇರುತ್ತೆ, ಜೀಪಲ್ಲಿ ಕೂಡ ಹೋಗ್ಬೋದು. ನೋಡ್ತಾ ಇದ್ರಲ್ಲ, ಈ ಕಡೆ ಲೆಫ್ಟ್ ಸೈಡಿಗೆ ಹೋದರೆ ನೀವು ಮುಳ್ಳಯ್ಯನಗಿರಿಗೆ ಹೋಗ್ತೀರಾ, ಸ್ಟ್ರೈಟ್ ಹೋದರೆ ನೀವು ಬಾಬಾ ಬುಡನ್ಗಿರಿಗೆ ಹೋಗ್ತೀರಾ. ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿ ವ್ಯೂ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಫುಲ್ ನಮ್ಮ ಚಿಕ್ಕಮಗಳೂರು ಎವರ್ ಗ್ರೀನ್. ಮತ್ತು ಅತಿ ಹೆಚ್ಚು ನಿಮಗೆ ಆಕ್ಸಿಜನ್ ಕ್ರಿಯೇಟ್ ಆಗೋದು ಇಲ್ಲೇ, ಓಕೆನಾ? ಇದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೆಸರಾಗಿರೋದು. ನಾವು ಹಾಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರಲ್ಲ ಯಾವ ರೀತಿಯಾಗಿ ಮಿಸ್ಟು ಕವರ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ ಮುಂದೆ ಹೋಗ್ತಾ ಇದ್ರೆ ನಿಮಗೆ ರೈಟ್ ಸೈಡ್ಗೆ ಹೊನ್ನಮ್ಮ ಫಾಲ್ಸ್ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಹೊನ್ನಮ್ಮ ಫಾಲ್ಸು. ಇಲ್ಲಿ ನೀವು ಬೇಕಾದ್ರೆ ನಿಂತ್ಕೊಂಡ್ಬಿಟ್ಟು ಆರಾಮಾಗಿ ನೀರಲ್ಲೆಲ್ಲ ಆಟ ಆಡ್ಕೊಂಬಿಟ್ಟು ಫೋಟೋಶೂಟೆಲ್ಲ ಮಾಡಿಕೊಂಡು ಹಾಗೇ ನೀವು ಗಿರಿ ಸೈಡ್ಗೆ ಹೋಗ್ಬೋದು. ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಿಮಗೆ ಒಳ್ಳೆ ಕರ್ವ್ ರೀತಿ ಸಿಗುತ್ತೆ, ಒಳ್ಳೆ ವ್ಯೂ ಪಾಯಿಂಟು, ಓಕೆನಾ? ಫೋಟೋಶೂಟ್ಗಳೆಲ್ಲ ಮಾಡ್ಕೊಬೋದು. ಒಂದು ಚೆಕ್ ಪೋಸ್ಟ್ ಬರುತ್ತೆ. ಚೆಕ್ ಪೋಸ್ಟ್ ಬರ್ತಾ ಇರಬೇಕಾದ್ರೇ ಅಲ್ಲೇನು ಚೆಕ್ ಪೋಸ್ಟ್ ಅಂತ ಏನಿಲ್ಲ, ಅದು ಫಾರೆಸ್ಟ್ ಚೆಕ್ ಪೋಸ್ಟ್ ಅಷ್ಟೇ. ಏನೋ ನಿಮಗೇನು ಡಿಸ್ಟರ್ಬೆನ್ಸ್ ಅಂತ ಏನು ಅನಿಸಲ್ಲ. ಇಲ್ಲಿ ಬೇಜಾನ್ ಶೂಟಿಂಗ್ಗಳಾಗಿದೆ, ನೋಡ್ತಾ ಇದ್ದೀರಲ್ವ? ಇಲ್ಲಿ ನಮ್ಮ ಚಿಕ್ಕಮಗಳೂರು ಸೈಡು ಬೇಜಾನ್ ಮೂವಿ ಶೂಟಿಂಗ್ಗಳಾಗಿದೆ. ನಿಮಗೆ ಅಲ್ಲಿ ಹೋದ್ರೆ ಫೈಂಡ್ ಆಗಿಬಿಡುತ್ತೆ ನಿಮಗೆ ಎಲ್ಲಿ ಯಾವ್ಯಾವ್ದು ಪಿಕ್ಚರೈಸೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಹಂಗೆ ಹೋಗ್ತಾ ಇದ್ದೀವಿ ನಾವು ಕೂಡ. ಚೆನ್ನಾಗಿತ್ತು ಮಾತ್ರ, ಒಳ್ಳೆ ಎವರ್ಗ್ರೀನ್ ಎಕ್ಸ್ಪೀರಿಯೆನ್ಸ್. ನಾನು ತುಂಬ ದಿನ ಆಗಿತ್ತು ಈ ಕಡೆ ಹೋಗ್ಬಿಟ್ಟು. ಹಂಗೆ ಹೋಗ್ತಾ ಇದ್ವಿ.
ಹೋಗ್ತಾ ಇರಬೇಕಾದ್ರೆ ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇದ್ದೀರಲ್ವ, ಮಳೆ ಶುರುವಾಯಿತು. ಮಳೆ ಶುರುವಾಗ್ತಾ ಇದ್ದಂಗೆ ಯಪ್ಪ ಒಂದು ಒಳ್ಳೆ ಕೂಲ್ ವೆದರ್, ಒಳ್ಳೆ ಎ ಸಿ ಒಳಗೆ ಹೋಗ್ತಿರ್ವಿ ಅನ್ನೋ ಥರ ಫೀಲ್ ಆಯಿತು ನಮಗೆ. ನಮ್ಮ ಚಿಕ್ಕಮಂಗ್ಳೂರೇ ಹಾಗೆ, ಓಕೆನಾ. ಫುಲ್ ಕ್ಲೈಮೇಟ್ ಸಖತ್ತಾಗಿರುತ್ತೆ. ಅದು ಈ ಸೀಸನಲ್ಲಿ ಬಂದರೆ ನಿಮಗೆ ಜೂನ್ ಜುಲೈ ಟೈಮಲ್ಲಿ ಒಳ್ಳೆ ರೈನ್ ಕೂಡ ಬೀಳ್ತಾ ಇರುತ್ತೆ, ಎಲ್ಲ ಕಡೆ ಎವರ್ ಗ್ರೀನಾಗಿ ಕೂಡ ಇರುತ್ತೆ, ಮತ್ತು ಮಿಸ್ಟ್ ಕೂಡ ಬೀಳ್ತಾ ಇರುತ್ತೆ. ನಿಮಗೆ ರೋಡ್ ಕೂಡ ಕಾಣಿಸಲ್ಲ ಹೋಗ್ಬೇಕಾದ್ರೆ, ಅಷ್ಟು ಹಿಮ ಬೀಳ್ತಾ ಇರುತ್ತೆ ನಿಮಗೆ. ಹೇಳ್ತಾ ಇದ್ರಲ್ಲ ನಿಮ್ಗೆ ಊಟಿ ಕೊಡೈಕೆನಾಲ್ ಅಷ್ಟು ದೂರ ಹೋಗೋಕ್ಕಿಂತ ನಮ್ಮ ಚಿಕ್ಕಮಗಳೂರು ಕಡೆ ಒಂದು ಸೈಡ್ ಸಲ ಬನ್ನಿ. ನೀವು ಜಸ್ಟ್ ಹಂಗೆ ಮುಂದೆ ಪಾಸ್ ಆದರೆ ನಿಮ್ಗೆ ಗಿರಿ ಸೈಡ್ ಸಿಗೋಕ್ಕಿಂತ ಮುಂಚೆ ಇಲ್ಲಿ ಜರಿ ಫಾಲ್ಸ್ ಅಂತ ಬರುತ್ತೆ, ಓಕೆನಾ. ಜರಿ ಫಾಲ್ಸ್ ಅಂತ ಬರುತ್ತೆ. ನೀವು ಜರಿ ಫಾಲ್ಸ್ ಕೂಡ ನೋಡ್ಬೋದು. ಅಲ್ಲಿ ನಿಮಗೆ ಓನ್ ವೆಹಿಕಲ್ಸ್ ಹೋಗೋಕ್ಕಾಗಲ್ಲ, ಅವರೇ ಸ್ವಂತ ಟ್ರೆಕ್ಕಿಂಗ್ ಜೀಪ್ಗಳಿರುತ್ತೆ, ಜೀಪ್ಗಳಿಂದನೇ ಹೋಗಬೇಕು ನೀವು. ನೋಡ್ತಾ ಇರಲ್ಲ, ಈ ಕಡೆ ಲೆಫ್ಟ್ ಸೈಡ್ ಹೋದರೆ ಗಾಳಿಕೆರೆ ಸಿಗುತ್ತೆ, ಸ್ಟ್ರೈಟ್ ಹೋದರೆ ನಿಮಗೆ ಬಾಬಾ ಬುಡನ್ಗಿರಿ ಮತ್ತು ಕೆಮ್ಮಣ್ಣುಗುಂಡಿನೂ ಇಲ್ಲೇ ಪಕ್ಕ ಪಕ್ಕನೇ ನಿಮಗೆ, ಓಕೆನಾ. ಇದು ಬಾಬಾ ಬುಡನ್ಗಿರಿ ಎಂಟ್ರಿ ಆಗ್ತಿರೋವಂಥ ಸೀನ್ ಇದು. ನೋಡ್ತಾ ಇದ್ದೀರಲ್ವಾ ಕ್ಲೈಮೇಟ್ ಯಾವ ಥರ ಇದೆ, ವ್ಯೂಸ್ ಕೂಡ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಝೆಡ್ ಪಾಯಿಂಟು ಎಲ್ಲ ಸಿಗುತ್ತೆ ನಿಮಗೆ. ನೋಡ್ತಾ ಇದ್ದೀವಿ ಮಿಸ್ಟ್ ಕೂಡ ಯಾವ ರೀತಿಯಾಗಿ ಕವರ್ ಆಗ್ತಿದೆ ಅಂತ ಹೇಳ್ಬಿಟ್ಟು. ಬ ನಾವು ಅಷ್ಟರೊಳಗಡೆ ಬಂದುಬಿಟ್ವಿ. ನೋಡಿದ್ರಲ್ಲ, ಇದು ಬಾಬಾ ಬುಡನ್ಗಿರಿ ಎಂಟ್ರಿ ಸೀನು. ಇದು ಎಂಟ್ರಿ ಆಗ್ತಾ ಇರೋದು. ನಿಮಗೆ ಎಂಟ್ರಿ ಆದರೆ ನಿಮಗೆ ಫುಲ್ಲು ದತ್ತಾತ್ರೇಯ ಟೈಮಲ್ಲಿ ಇಲ್ಲಿ ಫುಲ್ ಅಂದರೆ ಫುಲ್ ರಶ್ ಇರುತ್ತೆ. ಮತ್ತು ಇಲ್ಲಿ ಯಾವಾಗಲೂ ಜನ ಬರ್ತಾನೆ ಇರ್ತಾರೆ, ಓಕೆನಾ. ಉರುಸ್ ಕೂಡ ಆಗುತ್ತೆ ಮುಸ್ಲಿಮ್ಸ್ ಅವ್ರದ್ದು, ಅದು ಫುಲ್ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ರಲ್ವ, ಇಲ್ಲಿ ಪಾರ್ಕಿಂಗ್ ಎಲ್ಲ ಇರುತ್ತೆ. ಪಾರ್ಕಿಂಗ್ ಎಲ್ಲ ಎಂಟ್ರಿ ಮಾಡಿ ಚಪ್ಪಲಿ ಸ್ಟ್ಯಾಂಡ್ ಕೂಡ ಇರುತ್ತೆ ನಿಮಗೆ. ಬೇಕು ಅಂದರೆ ಫುಟ್ವೇರ್ ಎಲ್ಲ ಬಿಚ್ಚಿಬಿಟ್ಟು ಮೊಬೈಲ್ ಕೂಡ ಯಾವುದೇ ರೀತಿ ಒಳಗಡೆ ಅಲೌಡ್ ಇಲ್ಲ. ಮೊಬೈಲ್ ಕ್ಯಾಮ್ರಾ ನೀವು ಹೊರಗಡೆನೇ ಇಟ್ಬಿಟ್ಟು ಹೋಗಬೇಕು. ನೋಡ್ತಾ ಇದ್ದೀರಲ್ವ, ಇದು ಬಾಬಾ ಬುಡನ್ಗಿರಿ ಸ್ವಾಮಿ ದರ್ಗಾ. ಇಷ್ಟೇ. ನಾನು ಇಲ್ಲಿ ಹೋಗ್ತಿದ್ದಂಗೆ ಮೊಬೈಲ್ ವೀಡಿಯೋ ಸ್ಟಾಪ್ ಮಾಡಿಸಿದ್ರು. ಆಮೇಲೆ ಎಲ್ಲ ಗಿರಿ ಒಳಗಡೆ ಎಲ್ಲ ನೋಡ್ಕೊಂಡು ಗುಹೆ ಎಲ್ಲ ನೋಡಿಬಿಟ್ಟು ತಿರ್ಗಾ ವಾಪಸ್ ಮನೆ ಕಡೆ ಹೊರಟ್ವಿ. ನೋಡ್ತಾಯಿದ್ರೆ ಒಳ್ಳೆ ವ್ಯೂಸ್ ಇತ್ತು ಮಾತ್ರ, ನೋಡೋದಕ್ಕೆ ಸಖತ್ ಖುಷಿ ಆಯಿತು. ನೀವು ಒಂದು ಸಲ ಬನ್ನಿ ನಮ್ಮ ಚಿಕ್ಕಮಗಳೂರು ಕಡೆ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ.